ಎಲ್ಲರಿಗೂ ನಮಸ್ಕಾರ. ದಿನನಿತ್ಯ ನಮ್ಮ ಜೀವನ ಶೈಲಿಯು ತುಂಬ ಪಾಸಿಟಿವ್ ಹಾಗೂ ಎನರ್ಜೆಟಿಕ್ ಆಗಿರಬೇಕೆಂದು ಎಲ್ಲರೂ ಬಯಸುತ್ತಾರೆ. ಆದರೆ ಏನೇ ಮಾಡಿದರೂ ಹಾಗಿರಲು ಕೆಲವೊಮ್ಮೆ ಸಾಧ್ಯವಾಗುವುದಿಲ್ಲ. ನಮ್ಮ ದೈನಂದಿನ ಬದುಕಿನಲ್ಲಿ ಕೆಲವು ಅಭ್ಯಾಸಗಳನ್ನು ರೂಢಿ ಮಾಡಿಕೊಳ್ಳುವುದರಿಂದ ನಾವು ಹೇಗೆ ಪಾಸಿಟಿವ್ ಆ್ಯಂಡ್ ಎನರ್ಜೆಟಿಕ್ ಆಗಿರಬಹುದೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋವನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸಾಧನೆ ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ ಎನ್ನುವ ಹಾಗೆ ಸಾಧಿಸುವ ಮನಸ್ಥಿತಿ ಇರುವವರು ಯಾವಾಗಲೂ ಪಾಸಿಟಿವ್ ಮೈಂಡ್ಸೆಟ್ ಹಾಗೂ ಫಿಸಿಕಲಿ ಎನರ್ಜೆಟಿಕ್ ಆಗಿ ಇರಬೇಕು. ಹೀಗೆ ಇರಲು ನಾನು ತಿಳಿಸುವ ಈ ಅಭ್ಯಾಸಗಳನ್ನು ನಿಮ್ಮ ದಿನನಿತ್ಯ ಜೀವನದಲ್ಲಿ ರೂಢಿಸಿಕೊಂಡರೆ ಸಾಧನೆಗೆ ಮೂರೇ ಗೇಣು. ಮೊದಲನೆಯದು, ನಾವು ನಿತ್ಯ ಬೆಳಗ್ಗೆ ಬೇಗ ಏಳುವ ಅಭ್ಯಾಸ ಮಾಡಿಕೊಳ್ಳಬೇಕು. ಬೇಗ ಏಳುವುದೆಂದರೆ ಖುಷಿಯಾಗಿ ಸಮಾಧಾನದಿಂದ ಏಳಬೇಕು. ಗಾಬರಿಯಿಂದ ಎದ್ದರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದು ನಮ್ಮ ಬ್ಲಡ್ ಪ್ರೆಷರನ್ನು ಜಾಸ್ತಿ ಮಾಡುತ್ತದೆ. ಆಗ ನಮಗೆ ಮಾನಸಿಕ ಒತ್ತಡ ಹೆಚ್ಚಾಗಿ ಆ ದಿನವೆಲ್ಲ ಸರಿಯಾಗಿ ಕೆಲಸ ಮಾಡಲು ಆಗುವುದಿಲ್ಲ. ನಮ್ಮ ಮನಸ್ಥಿತಿ ಯಾವಾಗ ತಾಳ್ಮೆ ಮತ್ತು ಸಮಾಧಾನದಿಂದಿರುತ್ತದೋ ಆಗ ಮಾಡುವ ಕೆಲಸವೆಲ್ಲ ಯಶಸ್ವಿಯಾಗುತ್ತದೆ. ಆದ್ದರಿಂದ ಪ್ರತಿನಿತ್ಯ ಬೇಗ ಏಳಬೇಕು. ಬೇಗ ಏಳದೆ ಹೋದರೆ ನಮ್ಮ ಕೆಲಸಗಳಿಗೆ ತಡವಾಗಿ ಯಾವ ಕೆಲಸಗಳೂ ಆಗುವುದಿಲ್ಲ. ಸಮಯಕ್ಕೆ ಬೆಲೆ ಕೊಡದವರು ಎಂದಿಗೂ ಯಶಸ್ಸು ಕಾಣಲಾರರು. ಎರಡನೆಯದು, ಮಲಗಿ ಎದ್ದ ಹಾಸಿಗೆಯನ್ನು ಸರಿ ಮಾಡುವುದು. ಹೌದು, ನಾವು ನಿದ್ದೆಯಿಂದ ಎದ್ದ ಮೇಲೆ ಹಾಸಿಗೆ ಮತ್ತು ಹೊದಿಕೆಯನ್ನು ಸರಿಯಾಗಿ ಮಡಚಿಡಬೇಕು. ಯಾವಾಗಲೂ ನಾವಿರುವ ಸ್ಥಳ ಸ್ವಚ್ಛವಾಗಿರಬೇಕು. ಮಲಗಿ ಎದ್ದ ಹಾಸಿಗೆ ಮತ್ತು ಹೊದಿಕೆಯನ್ನು ಸರಿಯಾದ ಕ್ರಮದಲ್ಲಿ ಇಡದೇ ಹೋದರೆ ಆ ಸ್ಥಳದಲ್ಲಿ ದಾರಿದ್ರ್ಯ ಹೋಗದೆ ನಮ್ಮ ಕೆಲಸಗಳಲ್ಲಿ ಶುಭವಾಗುವುದಿಲ್ಲ. ಸ್ವಚ್ಛವಾದ ಸ್ಥಳ ನಮಗೆ ಸ್ವಚ್ಛ ಮನಸ್ಥಿತಿಯನ್ನು ನೀಡುತ್ತದೆ ಹಾಗೂ ಆ ಮನಸ್ಥಿತಿ ನಮಗೆ ಆಕ್ಟಿವ್ ಆಗಿರಲು ಸಹಕರಿಸುತ್ತದೆ. ಮೂರನೆಯದು, ಖಾಲಿ ಹೊಟ್ಟೆಗೆ ನೀರು ಕುಡಿಯುವುದು. ನಾವು ಬೆಳಗ್ಗೆ ಎದ್ದ ಮೇಲೆ ಖಾಲಿ ಹೊಟ್ಟೆಗೆ ಉಗುರು ಬಿಸಿ ನೀರನ್ನು ಸೇವಿಸುವುದು ದೇಹಕ್ಕೆ ಒಂದು ದೊಡ್ಡ ಎನರ್ಜಿಯನ್ನು ಕೊಡುತ್ತದೆ. ಇದರಿಂದ ನಮ್ಮ ಬ್ಲಡ್ ಪ್ರೆಷರ್ ಯಾವಾಗಲೂ ಕಂಟ್ರೋಲಲ್ಲಿರುತ್ತದೆ ಹಾಗೂ ನಮ್ಮ ಉತ್ತಮ ಆರೋಗ್ಯಕ್ಕೆ ಸಹಕಾರಿಯಾಗುತ್ತದೆ. ಇದು ನಮ್ಮ ದೇಹದ ಎನರ್ಜಿಯನ್ನು ಹೆಚ್ಚಿಸಿ ನಮಗೆ ಕೆಲಸ ಮಾಡಲು ಹುಮ್ಮಸ್ಸು ನೀಡುತ್ತದೆ. ನಾಲ್ಕನೆಯದು, ಬಿಸಿಲಿಗೆ ಮೈ ಒಡ್ಡುವುದು. ನಮಗೆ ಫ್ರೀ ಆಗಿ ಸಿಗುವ ವಿಟಮಿನ್ ಅಂದರೆ ಅದು ವಿಟಮಿನ್ ಡಿ. ಇದು ಸೂರ್ಯನಿಂದ ಸಿಗುವ ವಿಟಮಿನ್ ನಮ್ಮ ದೇಹಕ್ಕೆ ಅತ್ಯವಶ್ಯಕ. ನಾವು ಬೆಳಗ್ಗೆ ಎದ್ದ ನಂತರ ಬೆಳಗಿನ ಎಳೆ ಬಿಸಿಲಿಗೆ ಮೈ ಒಡ್ಡಬೇಕು. ಆಗ ನಮ್ಮ ದೇಹಕ್ಕೆ ಬೇಕಾಗುವ ವಿಟಮಿನ್ ಜೀವಸತ್ವ ನಮಗೆ ದೊರೆಯುತ್ತದೆ. ಇದು ನಮಗೆ ಪಾಸಿಟಿವ್ ಎನರ್ಜಿ ಕೊಡುತ್ತದೆ ಹಾಗೂ ದಿನಪೂರ್ತಿ ಆಕ್ಟಿವ್ ಆಗಿರಲು ಸಹಾಯ ಮಾಡುತ್ತದೆ. ಐದನೆಯದು, ಧ್ಯಾನ ಮತ್ತು ದೈಹಿಕ ವ್ಯಾಯಾಮ. ನಮ್ಮ ದಿನನಿತ್ಯ ಚಟುವಟಿಕೆಯಲ್ಲಿ ಮನಸ್ಸಿಗೆ ಸ್ವಲ್ಪ ಧ್ಯಾನ ಮತ್ತು ದೇಹಕ್ಕೆ ಸ್ವಲ್ಪ ವ್ಯಾಯಾಮ ಅತ್ಯಗತ್ಯ. ನಮ್ಮ ಮನಸ್ಸು ನಮ್ಮ ಹಿಡಿತದಲ್ಲಿರಬೇಕೆಂದರೆ ನಮಗೆ ಧ್ಯಾನ ಅತ್ಯವಶ್ಯಕ. ಪ್ರತಿನಿತ್ಯ ಕನಿಷ್ಠ 10 ನಿಮಿಷಗಳ ಕಾಲ ಧ್ಯಾನ ಮಾಡಲೇಬೇಕು ಹಾಗೂ ಇದು ನಮಗೆ ಇಡೀ ದಿನ ನಮ್ಮ ಕೆಲಸಗಳ ಮೇಲೆ ಹೆಚ್ಚು ಗಮನ ಹರಿಸಲು ಸಹಕರಿಸುತ್ತದೆ. ದೈಹಿಕ ವ್ಯಾಯಾಮ. ನಮಗೆ ಯಾವ ವ್ಯಾಯಾಮ ನಮ್ಮ ದೇಹವನ್ನು ಆಕ್ಟಿವ್ ಮಾಡುತ್ತದೋ ಅಂತಹ ಕೆಲವು ವ್ಯಾಯಾಮಗಳನ್ನು ಮಾಡುವುದು ಸೂಕ್ತ. ನಮ್ಮ ದೇಹಸ್ಥಿತಿ ಚೆನ್ನಾಗಿದ್ದಲ್ಲಿ ಮಾತ್ರ ನಾವು ದಿನಪೂರ್ತಿ ಆಕ್ಟಿವ್ ಆಗಿರಲು ಸಾಧ್ಯ. ಆದ್ದರಿಂದ ತಪ್ಪದೇ ಧ್ಯಾನ ಮತ್ತು ವ್ಯಾಯಾಮ ಮಾಡುವುದು ಎಲ್ಲರಿಗೂ ಒಳ್ಳೆಯದು. ನಾವು ದಿನಪೂರ್ತಿ ಕೆಲಸ ಮಾಡುತ್ತೇವೆ, ನಮಗೇಕೆ ವ್ಯಾಯಾಮ ಎಂದರೆ ತಪ್ಪಾಗುತ್ತದೆ. ಕೆಲಸ ಮಾಡುವುದು ಬೇರೆ, ದೇಹಕ್ಕೆ ವ್ಯಾಯಾಮವೇ ಬೇರೆ. ವ್ಯಾಯಾಮದಿಂದ ಬಾಡಿ ಸ್ಟ್ರೆಚ್ ಆಗಿ ಇನ್ನಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡಲು ಸಹಕರಿಸುತ್ತದೆ. ಆರನೆಯದು, ಉಗುರು ಬಿಸಿ ನೀರಿನಲ್ಲಿ ಸ್ನಾನ ಮಾಡುವುದು. ತಣ್ಣೀರಿನ ಸ್ನಾನ ದೇಹಕ್ಕೆ ತುಂಬ ಒಳ್ಳೆಯದು. ನಮ್ಮ ಚರ್ಮ ಆರೋಗ್ಯಕರವಾಗಿ ಮತ್ತು ನಮ್ಮ ದೇಹ ಆಕ್ಟಿವ್ ಆಗಿರಲು ತಣ್ಣೀರಿನ ಸ್ನಾನ ಅವಶ್ಯಕ. ತಣ್ಣೀರಿನಲ್ಲಿ ಮಾಡಲು ಆಗಲಿಲ್ಲವಾದಲ್ಲಿ ಉಗುರು ಬಿಸಿ ನೀರಿನಲ್ಲಿ ಸ್ನಾನ ಮಾಡಬಹುದು. ಶೀತದೇಹ ಸ್ಥಿತಿಯುಳ್ಳವರು ತಣ್ಣೀರಿನ ಸ್ನಾನ ಮಾಡಲು ಆಗುವುದಿಲ್ಲ. ಆದ್ದರಿಂದ ಸ್ವಲ್ಪ ಬಿಸಿ ನೀರಿನ ಸ್ನಾನ ಮಾಡಬಹುದು. ಆದರೆ ಅತಿ ಬಿಸಿ ನೀರು ಚರ್ಮಕ್ಕೆ ಒಳ್ಳೆಯದಲ್ಲ. ಸ್ನಾನ ಮಾಡಲು ಉಗುರು ಬಿಸಿ ನೀರು ಒಳ್ಳೆಯದು. ಹೀಗೆ ಮಾಡಿದ್ದಲ್ಲಿ ನಮ್ಮ ಬಾಡಿ ಇಡೀ ದಿನ ಆಕ್ಟಿವ್ ಆಗಿರಲು ಸಹಕರಿಸುತ್ತದೆ. ಈ ಅಭ್ಯಾಸ ಮಾಡುವುದು ದೇಹಕ್ಕೆ ಒಳ್ಳೆಯದು. ಏಳನೆಯದು, ಬೆಳಗ್ಗಿನ ಪೌಷ್ಟಿಕ ಆಹಾರ ಸೇವನೆ. ನಮ್ಮ ಇಡೀ ದಿನ ನಮ್ಮ ಬೆಳಗ್ಗಿನ ಆಹಾರ ಸೇವನೆ ಮೇಲೆ ನಿಂತಿರುತ್ತದೆ. ಹಾಗಾಗಿ ನಾವು ಬೆಳಗ್ಗಿನ ಆಹಾರವನ್ನು ರಾಜನಂತೆ ತಿನ್ನಬೇಕು. ಅಂದರೆ ಉತ್ತಮ ಪೌಷ್ಟಿಕ ಆಹಾರ ಸೇವಿಸಬೇಕು. ನಮ್ಮ ಬೆಳಗ್ಗಿನ ಆಹಾರದಲ್ಲಿ ಪ್ರೋಟೀನ್ಯುಕ್ತ ಆಹಾರವನ್ನು ಸೇವಿಸಿದರೆ ಇಡೀ ದಿನ ನಮ್ಮ ಬಾಡಿ ಕೆಲಸಕ್ಕೆ ಬೇಕಾದ ಎನರ್ಜಿ ನೀಡಿ ಬಾಡಿ ಆಕ್ಟಿವ್ ಆಗಿರುತ್ತದೆ. ಎಂಟನೆಯದು, ಸಮಯ ನಿರ್ವಹಣೆ, ಪ್ಲ್ಯಾನ್ ಟು your work. ಬೆಳಗ್ಗೆ ಎದ್ದ ಮೇಲೆ ಮೇಲೆ ತಿಳಿಸಿದ ಎಲ್ಲ ಕೆಲಸಗಳನ್ನು ಮುಗಿಸಿ ಅಥವಾ ಎಲ್ಲ ಚಟುವಟಿಕೆಗಳನ್ನು ಮುಗಿಸಿ ನಿಮ್ಮ ಡೈಲಿ ಪ್ಲ್ಯಾನ್ ಮಾಡಬೇಕು. ಅಂದರೆ ಈ ದಿನ ನಾನು ಯಾವ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸಬೇಕು, ಯಾವ ಕೆಲಸವನ್ನು ಮೊದಲು ಮಾಡಬೇಕು ಹಾಗೂ ಹೇಗೆ ಮಾಡಿದರೆ ಆ ಕೆಲಸಗಳು ಬೇಗ ಮುಗಿಯುತ್ತವೆ ಎಂದು ಪ್ಲ್ಯಾನ್ ಮಾಡಿ ಆ ರೀತಿ ನಡೆದುಕೊಂಡರೆ ಆ ದಿನ ಯಶಸ್ವಿಯಾಗುತ್ತದೆ. ಏನೂ ಪ್ಲ್ಯಾನ್ ಮಾಡದೆ ನೀವು ಯಾವ ಕೆಲಸವನ್ನೂ ಯಶಸ್ವಿಯಾಗಿಸಲು ಸಾಧ್ಯವಾಗುವುದಿಲ್ಲ. ಹಾಗೂ ಯಾವ ಕೆಲಸಕ್ಕೆ ಎಷ್ಟು ಸಮಯ ನೀಡಬೇಕೆಂದು ತಿಳಿದಿರಬೇಕು. ಸಮಯ ಪ್ರಜ್ಞೆ ಇಲ್ಲದವರು ಯಾವ ಕೆಲಸವನ್ನೂ ಪೂರೈಸಲಾರರು. ಆದ್ದರಿಂದ ನಮ್ಮ ನಿತ್ಯ ಜೀವನದಲ್ಲಿ ಸಮಯ ಪ್ರಜ್ಞೆ ತುಂಬ ಮುಖ್ಯ. ಯಾರು ಸಮಯಕ್ಕೆ ಬೆಲೆ ಕೊಡುತ್ತಾರೋ ಅವರು ಖಂಡಿತ ಯಶಸ್ವಿಯಾಗಲು ಸಾಧ್ಯ. ಕಾಲಾಯ ತಸ್ಮೈ ನಮಃ ಎನ್ನುವ ಹಾಗೆ ಕಾಲವೇ ಎಲ್ಲವನ್ನೂ ನಿರ್ಧರಿಸುತ್ತದೆ. ಅದಕ್ಕಾಗಿ ನಾವು ತಾಳ್ಮೆಯಿಂದ ಕಾಯಬೇಕಷ್ಟೆ.
ಹಾಗಾಗಿ ಇವೆಲ್ಲವನ್ನೂ ನೀವು ನಿಮ್ಮ ನಿತ್ಯ ಜೀವನದಲ್ಲಿ ರೂಢಿಸಿಕೊಂಡರೆ ಯಶಸ್ಸು ಖಂಡಿತ. ನಮ್ಮ ಯಶಸ್ಸು ನಮ್ಮ ಕೈಯಲ್ಲಿ ಇರುತ್ತದೆ. ನಾವು ಏನೂ ಮಾಡದ ಹೊರತು ನಮಗೆ ಏನೂ ದೊರೆಯದು. ಆದ್ದರಿಂದ ಇಂದಿನಿಂದಲೇ ಈ ಅಭ್ಯಾಸಗಳನ್ನು ಶುರು ಮಾಡಿ ನಿಮ್ಮ ಯಶಸ್ಸಿನ ಹಾದಿಯನ್ನು ಸುಗಮಗೊಳಿಸಿಕೊಳ್ಳಿ. ಈಗಾಗಲೇ ಇದನ್ನು ಶುರು ಮಾಡಿರುವವರು ತಪ್ಪದೇ ಮುನ್ನಡೆಸಿಕೊಂಡು ಹೋಗಿ. ನಿಮ್ಮ ಜೀವನದ ಸಕ್ಸಸ್ಸನ್ನು ನೀವೇ ಕಂಡುಕೊಳ್ಳಿ. ಎಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.